ಓಂ ಶ್ರೀ ಗುರುಭ್ಯೋ ನಮಃ. ಪರಮ ಪೂಜ್ಯರಾದ ಶಿವಂ ಗುರುಜಿಯವರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸುತ್ತಾ ಚಕ್ರವರ್ತಿನಿ ಯೂಟ್ಯೂಬ್ ಚಾನಲ್ನಿಂದ ನಾನು ನಿಮ್ಮ ದಿವ್ಯಾ. ಸೊ ಇವತ್ತು ನಾವು ವಾಸ್ತು ಯಂತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆಲ್ರೆಡಿ ನಾನು ಯಂತ್ರದ ಬಗ್ಗೆ ಮತ್ತು ಅದರ ಉಪಯೋಗಗಳ ಬಗ್ಗೆ ಹೇಳಿದ್ದೆ. ಈಗ ವಾಸ್ತು ಯಂತ್ರ ಹೇಗೆ ಯೂಸ್ ಆಗುತ್ತೆ, ವಾಸ್ತು ಯಂತ್ರ ಅಂದರೆ ಏನು ಅಂತ ಹೇಳ್ತೀನಿ. ಸೊ ನೋಡಿ, ಎಷ್ಟೋ ಜನ ಇವತ್ತಿನ ಕಾಲಕ್ಕೆ ವಾಸ್ತು ಅಂದರೆ ಎಲ್ಲರಿಗೂ ಗೊತ್ತು, ಕಾಮನ್ ಆಗಿಬಿಟ್ಟಿದೆ ವಾಸ್ತು ಅನ್ನೋ word because of YouTube channels. So ಚಾನಲ್ಸಲ್ಲಿ, T ವಿಗಳಲ್ಲಿ ವಾಸ್ತು ವಾಸ್ತು ಅಂತ ಹೇಳಿ ಅದು ಕಾಮನ್ ಆಗಿದೆ. ಈಗ ಏನು ಮಾಡ್ತಾರೆ, ವಾಸ್ತು ಕೆಟ್ಟಿದೆ ಅಂದರೆ ಮನೇನ ಬೀಳ್ಸೋದು ಅಥವಾ ಮತ್ತೆ ಕಟ್ಟೋದು ಈ ರೀತಿ ಎಲ್ಲ ಮಾಡ್ತಿರ್ತಾರೆ. ಎಷ್ಟೋ ಜನದ ಮಿಡಿಲ್ ಕ್ಲಾಸ್ ಮತ್ತು ಪೂರ್ ಪೀಪಲ್ಸ್ನ ಒಂದು ಕನಸೇನು, ಸ್ವಂತ ಮನೆ ಕಟ್ಕೋಬೇಕು ಅಂತ. ಮನೆ ಕಟ್ಟಿರ್ತೀವಿ, ಜೀವನ ಎಲ್ಲ ಕಷ್ಟಪಟ್ಟು ಒಂದು ಮನೆ ಕಟ್ಟಿರ್ತೀವಿ. ಆ ಮನೇಲಿ ಏನೋ ಒಂಚೂರು ತೊಂದರೆ ಬಂತು ಅಂದರೆ ಎಷ್ಟು ಕಷ್ಟ ಆಗುತ್ತಲ್ಲ, ಮತ್ತೆ ಮನೆ ಸರಿ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ಅದು ತುಂಬ ದುಡ್ಡಿನ ಒಂದು ವಿಷಯ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಹಿಂಸೆ ಆಗಿಬಿಡುತ್ತೆ ಜನಗಳಿಗೆ. ಸೊ ನಾನೇನು ಸಜೆಸ್ಟ್ ಮಾಡ್ತೀನಿ ಅಂದರೆ, ಒಂದು ವಾಸ್ತು ಯಂತ್ರನ ಪರ್ಚೇಸ್ ಮಾಡಬೇಕು. ಯಾವ ಥರ ವಾಸ್ತು ಯಂತ್ರ, ಅದಕ್ಕೆ ಎಲ್ಲ ರೀತಿಯಾದಂಥ ಒಂದು ಉಪಚಾರಗಳು, ಷೋಡಶೋಪಚಾರಗಳಾಗಿರೋಂಥ ಒಂದು ಶಕ್ತಿ ತುಂಬಿರೋಂಥ ಒಂದು ವಾಸ್ತು ಯಂತ್ರನ ನಾವು ಖರೀದಿ ಮಾಡಿ ಮನೇಲಿಟ್ಟು ಪೂಜೆ ಮಾಡೋದ್ರಿಂದ ಯಾವುದೇ ರೀತಿಯಾದಂಥ ವಾಸ್ತು ಸಮಸ್ಯೆಗಳೇನಾದರೂ ಮನೇಲಿ ಇದ್ದರೆ ಅದರಿಂದ ನಮಗೆ ಆ ತೊಂದರೆಗಳಿಂದ ಮುಕ್ತಿ ಸಿಗುತ್ತೆ. ಈಗ ವಾಸ್ತು ಇಂದ ನಾವು ವಾಸ್ತು ದೋಷ ಇದ್ದರೆ ಯಾವ ರೀತಿ ತೊಂದರೆ ಆಗುತ್ತೆ ಅದು ಗೊತ್ತಿದೆ ಫಸ್ಟು, ಅದನ್ನು ತಿಳ್ಕೊಬೇಕಾಗತ್ತೆ. ಸೊ ಏನು ತೊಂದರೆ ಆಗುತ್ತೆ ವಾಸ್ತು ವಾಸ್ತು ದೋಷ ಇದ್ದಾಗ? ಒಂದು ಮನೆಯಲ್ಲಿ ಯಾವಾಗಲೂ ಕಿರಿಕಿರಿ ಆಗ್ತಿರುತ್ತೆ, ಯಾವಾಗಲೂ ಜಗಳ ಅಥವಾ ಮನಸ್ತಾಪ, ಒಂಥರ ಹಿಂಸೆ ಆಗದಂಥ ಒಂದು ವಾತಾವರಣ ಇರುತ್ತೆ ಮನೆಯಲ್ಲಿ. ಅದು ಅದ್ರ ಜೊತೆ ಮಕ್ಕಳು ಮಂಕಾಗಿರ್ತಾರೆ ಅಥವಾ ಪದೇ ಪದೇ ಕಾಯಿಲೆಗೆ ಒಳಗಾಗ್ತಾ ಇರ್ತಾರೆ. ಓದೋದ್ರಲ್ಲಿ ಮಕ್ಕಳು ಆಸಕ್ತಿ ತೋರಿಸ್ದೇ ಇರ್ಬೋದು, ಇಲ್ಲ ಬೇರೆ ಯಾವುದೇ ಕೆಲಸ ಮಾಡೋದ್ರಲ್ಲಿ ಮಕ್ಕಳಿಗೆ ಆಸಕ್ತಿ ಇಲ್ದಿರ ಇರ್ಬೋದು. ಚುರುಕಾಗಿ ಇಲ್ಲದೆ ಇರೋವಂಥ ಮಕ್ಕಳು ಮಂಕಾಗಿದ್ದಾರೆ. ಮತ್ತು ದೊಡ್ಡವ್ರಿಗೆ ಪದೇ ಪದೇ ಕಾಯಿಲೆ ಬರ್ತಾಯಿದೆ, ಯಾವುದೇ ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಟೆಸ್ಟ್ ಮಾಡಿದ್ರು ಏನಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಮತ್ತು ಕೆಲಸ ಕಾರ್ಯಗಳಲ್ಲೂ ಸಹ ಅಭಿವೃದ್ಧಿ ಸಿಗ್ತಾ ಇರಲ್ಲ, ಬರಬೇಕಾಗಿರೋ ಅಮೌಂಟ್ ಬರ್ತಾ ಇರಲ್ಲ. ಈ ರೀತಿ ಒಂದಲ್ಲ ಒಂದು ಸಮಸ್ಯೆ ಮನೆಯಲ್ಲಿ ಹಿಂದಿಂದೆ ಹಿಂದಿಂದೆ ಬರ್ತಿದೆ ಅಂದರೆ ಅಲ್ಲಿ ವಾಸ್ತು ದೋಷ ಇರುವಂತಹ ಕಾರಣನೂ ಒಂದಾಗಿರ್ಬೋದು, ವಾಸ್ತು ಪ್ರಾಬ್ಲಮ್ ಸಹ. ಸೊ ಅಂಥವರು ವಾಸ್ತು ಯಂತ್ರನ, ವಾಸ್ತು ಯಂತ್ರದಲ್ಲಿ ಎಸ್ಪೆಷಲಿ ಸುದರ್ಶನ ಯಂತ್ರ ಅಥವಾ ಮತ್ಸ್ಯ ಯಂತ್ರ, ಕೂರ್ಮ ಯಂತ್ರ ಅಥವಾ ಕುಬೇರ ಯಂತ್ರ, ಈ ರೀತಿ ಯಂತ್ರನ ನಾವಿಟ್ಟು ಪೂಜೆ ಮಾಡೋದ್ರಿಂದ ಈ ವಾಸ್ತು ಸಂಬಂಧಿತ ದೋಷಗಳೇನಾದರೂ ಇದ್ದರೆ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಸೊ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಇರೋ ನಂಬರ್ಗೆ ಕರೆ ಮಾಡಿ. Thank you.